ಅವ್ರು ಬರಲಿ, ಪೊಲೀಸ್ ಬರಲಿ, ಒಂದು ರೆಸ್ಪಾನ್ಸ್ ಅಂದ್ರೆ ಅವ್ರ ರೆಸ್ಪಾನ್ಸಿಬಿಲಿಟಿ ಇರ್ತದೆ. ಅವ್ರು ಇಲ್ಲ ಅಂದ್ರೆ ನಿಮ್ಮ ಮೇಲೆ ಹೇಳಿ, ನೀವಿಲ್ಲ ಅಂದ್ರೆ ಇನ್ನೊಬ್ಬರ ಮೇಲೆ ಹೇಳಿ. ಸುಮ್ಮನೆ ಅದನ್ನೇ ದೊಡ್ಡದು ಮಾಡಿಕೊಂಡು ಇಲ್ಲಿ ವಾದ ವಿವಾದ ಮಾಡೋದು ಅವಶ್ಯಕತೆ ಇಲ್ಲ.
ಅದು ಶಾಶ್ವತ ಅಲ್ಲ ಮೇಡಮ್, ಅದು ಇದೇ ಶಾಶ್ವತ. ಅಧಿಕಾರ ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ಮತ್ತೆ ನೀವು ರಿಟೈರ್ಡ್ ಆಗ್ತೀರಾ, ರಿಟೈರ್ಡ್ ಆಗ ನೀವು ಇಲ್ಲಿಗೆ ಬರ್ತೀರಾ. ನೀವು ಅದನ್ನ ಅರ್ಥ ಮಾಡ್ಕೊಳ್ಳಿ. ರೈತ ಯಾಕೆ ಬರ್ತಾನೆ ನಿಮ್ ಬಾಗಿಲಿಗೆ, ನೀವು ಇರೋತಕ್ ಯಾಕೆ ಬರ್ತಾನೆ ಅಂತ ನೀವು ಅರ್ಥ ಮಾಡ್ಕೊಬೇಕು ಅದನ್ನ.
ನಾವೆಲ್ಲ ರೈತರು ಕುಟುಂಬದ ಬಂದಿರೋರೆ.
ಮತ್ತೆ ನೀವು ಹಂಗ್ ಹೇಳ್ಬಾರ್ದಾಗಿತ್ತು, ನನಗೂ ಅದಕ್ಕೆ ಸಂಬಂಧ ಇಲ್ಲ ಅಂತ ಹೇಳ್ಬಾರ್ದಾಗಿತ್ತು ನೀವು.
ನಾವ್ ಹೇಳೋದೇನ್ ಗೊತ್ತಾ, ನಿಯತ್ತಾಗಿ ಪ್ರಾಮಾಣಿಕವಾಗಿ ಯಾರು ಕೆಲಸ ಯಾರು ಕೊಟ್ಟಿದಾರ, ಮರುಪಾವತಿ ಮಾಡಿದಾರ, ದಯವಿಟ್ಟು ಅದನ್ನ ಸಾಲ ಮರುಪಾವತಿ ಮಾಡಿ.
ಈಗ ರೈತರಿಗೆ ಮತ್ತೆ ಶ್ರೀಶಕ್ತಿ ಸಂಘಗಳಿಗೆ ಎಲ್ರಿಗೂ ಕೊಡೋದಕ್ಕೆ ಅಪ್ರೂವ್ ಆಗಿದೆಯಾ?
ಮೇಡಮ್, ಶ್ರೀಶಕ್ತಿ ಸಂಘ ರೈತರಿಗೆ ಮಾತ್ರ ಏನು
ಅಲ್ಪಾವಧಿ ಸಾಲ ಯಾರು ಕಟ್ಟಿರ್ತಾರೋ ಅವ್ರಿಗೆ ಮತ್ತೆ ಕೊಡೋದು.
ಒಂದ್ 100ರಲ್ಲಿ 5 ಇರ್ತದೆ, 5ರಲ್ಲಿ 2 ಮಾಡಿರ್ತಾರೆ, ಇನ್ನು 3 ಹಂಗೆ ಪೆಂಡಿಂಗ್ ಇದೆ. ಅವ್ರೇನ್ ಹೊರತು ಸಹಕಾರ ಸಂಘ ಕಟ್ಟಿರಲ್ಲ, ಅವರು ಇದು ಮಾಡಲ್ಲ. ಮುಖ್ಯಮಂತ್ರಿ ಏನೋ ಹೇಳವ್ರೆ, ಮನ್ನಾ ಮಾಡ್ತಾರೆ, ಅದ್ರಲ್ಲಿ ಹೋಗ್ತಾರೆ. ಫಸ್ಟ್ ರೈತರಿಗೆ ಏನಿದೆ ಅದು ಕ್ಲಿಯರ್ ಮಾಡಿ. ಸ್ತ್ರೀಶಕ್ತಿ ಸಂಘಗಳಿಗೆ ಏನು ಕ್ಲಿಯರ್ ಮಾಡಿರ್ತಾರೆ ಅದನ್ನು ನೋಡ್ಕೊಂಡು ಕೊಡಿ. ಕೊಟ್ಟಿದ್ದಾರೆ, ಏನೋ ಮರುಪಾವತಿ ಮಾಡಿದ್ದಾರೆ. ಅವ್ರಿಗೆ ಯಾಕೆ ನೀವು ಡಿಲೇ ಮಾಡ್ತಾ ಇರೋದು? ಸಾಲ ಮರುಪಾವತಿ ಮಾಡಕ ನಮ್ಮ ಇವರು ಮಧುಸೂದನ್ ಹೇಳ್ತಾರೆ, ಇಲ್ಲ ನಮಗೆ ಆ ಸಹಕಾರ ಸಂಘಗಳಿಂದ ಅವ್ರ ಪೇಮೆಂಟ್ ಕಟ್ಸ್ಕೊಂಡು ನಮ್ಗೆ ಯಾವ ಡೇಟ್ ಕೊಡ್ತಾರೆ ಆ ಡೇಟಿಂದ ನಾವು ಪ್ರೋಸೆಸ್ ಮಾಡ್ತೀವಿ. ನಾವು ಕೇಳ್ತಾ ಇರೋದು, ನಾವು ಸುಸ್ತಿದಾರಾಗಿದ್ರೆ ನಮ್ಗೆ ಸಾಲ ಕೊಡೋದು ನಾವು ಕೇಳ್ತಾ ಇಲ್ಲ, ನಾವು ಕೇಳ್ತಾ ಇಲ್ಲ. ನಿಯತ್ತಾಗಿ ಮರುಪಾವತಿ ಮಾಡಿರೋ ಕೃಷಿ ಸಾಲ, ಸ್ತ್ರೀಶಕ್ತಿ ಸಾಲಗಳನ್ನ ಮರುಪಾವತಿ ಮಾಡಿ. ನಿಮ್ ಕಲಿಯುಲ್ಲ ಅವ್ರು ಬಂದ್ರಿ, ಇಲ್ಲ ಸರ್ ನಿನ್ನೆ ನಿಮ್ಮ ಯಾರೋ ಆಡಳಿತಾಧಿಕಾರಿ ಯಾರೋ ಬೆಂಗಳೂರಿಂದ ಬಂದಿದ್ರು, ಬಂದು ಅವರು ಸೋಮವಾರದಿಂದ ವಿತರಣೆ ಮಾಡಿ ಅಂತ ಹೇಳಿ ನಮ್ಗೆ ಗೈಡ್ಲೈನ್ಸ್ ಕೊಟ್ಟು ಹೋಗಿದ್ದಾರೆ. ಆಯ್ತು ಬನ್ನಿ ಸರ್, ಒಂದು ಮನವಿ ಕೊಡ್ತೀವಿ, ಬರ್ತೀನಿ ಅಂದ್ರೆ ಪಕ್ಕ ಇಲ್ಲ. ಈಗ ಕೊಡಕ್ ಹೇಳಿದಾರೆ ಇಲ್ಲ ಸಾಲ ಎರಡೇ ನಮ್ಗೆ ಬೇಕಾಗಿದೆ.
ಸರ್, ಎಲ್ಲ ಅಪ್ರೂವ್ ಮಾಡಿ ಕಳ್ಸಿದ್ದಾರೆ, ಏನು ರಿನ್ಯೂವಲ್ಸ್ ಇದೆ ಅದೆಲ್ಲ ಸೋಮವಾರ ಅಂತ ಕೊಡ್ತೀವಿ.
ಅಷ್ಟು ಮಾತು ಮಾತಾಡಕ್ಕೆ ಇಷ್ಟೆಲ್ಲ ಗಲಾಟೆಗಳು ಏನ್ ಮೇಡಮ್? ಈಗ ನಾವು ಇಲ್ಲಿ ಬ್ಯಾಂಕ್ ಹತ್ರ ಬಂದು ಯಾರನ್ನ ಕೇಳೋಣ? ಬಾಗಿಲು ಕೇಳೋಣ, ಇಲ್ಲ ATM ಕೇಳೋಣ? ಏನ್ ಸರ್, ಯಾರನ್ನ ಕೇಳೋಣ? ನಾನು 4-4 ಡೇಸ್ ಮುಂದೆನೆ ಹಾಕಿದ್ದಿದ್ದು, ಲೆಟರ್ ಇದು ಹಾಕಿದ್ದೆ, ಸ್ಟೇಟ್ಮೆಂಟ್ ಹಾಕಿದ್ದೆ, ಈ ತರ ಸಾಲ ಮರುಪಾವತಿ ಮಾಡೋದನ್ನ ನಿಯತ್ತಾಗಿ ಮಾಡೋ ಪ್ರಾಮಾಣಿಕವಾಗಿ ಸಾಲ ಕೊಡಿ ಅಂತೇಳಿ. ಅದ್ ಬಿಟ್ಟು ನಾವೇನು ಬೇರೆ ಕೇಳ್ತಾ ಇಲ್ಲ. ಇನ್ನು ಆಡಳಿತ ಚುನಾವಣೆ ಅದಾಗಿದೆ, ಇನ್ನೇನೋ 2-3 ಕೋರ್ಟಲ್ಲಿದೆ. ಅದಕ್ಕೆ ಏನು ದಾಖಲೆ ನೀವು ಕೊಟ್ಟಿದ್ದೀರೋ ಕೊಟ್ಟಿಲ್ಲ ನಮ್ಗೆ ಗೊತ್ತಿಲ್ಲ. ಅದು ಬೇಕಾದ ದಾಖಲೆ ಹೋಗುತ್ತೆ, ಆ ನ್ಯಾಯಾಲಯದೆಲ್ಲ ಪ್ರಕರಣ ಇತ್ಯರ್ಥ ಆಗುತ್ತೆ. ರೈತರಿಗೆ ಅನುಕೂಲ ಮಾಡ್ಕೊಡಿ. ಆಡಳಿತ ಮಂಡಳಿ ಬಂದ್ಮೇಲೆ ಆರೋಪ ಪ್ರತ್ಯಾರೋಪ ನಾವು ನಿಮ್ಮನ್ನ ಕೇಳಕ್ಕಾಗಲ್ಲ, ಅವ್ರನ್ನ ಕೇಳ್ಬೋದು. ಅವ್ರನ್ನ ಕೇಳೋದು ನಿಮ್ಮ ಮೇಲೆ ಹೇಳ್ತಾರೆ. ಇವಾಗ ಏನ್ ಹೇಳ್ತಾರೆ, ಏ ನಮ್ಗೆ ಗೊತ್ತಿಲ್ಲಪ್ಪ, ನಾವು ಆಡಳಿತಾಧಿಕಾರಿನ ಕೇಳ್ರಿ ಅಂತ. ದಯವಿಟ್ಟು ಇವಾಗ ಏನು ಸಾಹೇಬ್ರು ಹೇಳ್ತಾ ಇದ್ದಾರೆ, ಅಪ್ರೂವಲ್ ಬಂದಿದೆ ಅಂತೇಳಿ, ಇವಾಗ ಯಾವಾಗಿಂದ ವಿತರಣೆ ಮಾಡಿ?
MD ಅವರು ಸೋಮವಾರ ಬರ್ತದೆ, ಸೋಮವಾರ ಬೆಳಿಗ್ಗೆ ಒಂದು
MD ಅವರು ಯಾವತ್ತೂ ಇರಲ್ಲ ಬಿಡಿ ಬ್ಯಾಂಕಲ್ಲಿ, ಒಂದ್ ದಿವಸನೂ ಸಿಗಲ್ಲ ಬಿಡಿ ಅವರು.
ಇಲ್ಲ, ಸೋಮವಾರದಿಂದ ನಾವು ಕೊಡೋದಕ್ಕೆ ವ್ಯವಸ್ಥೆ
ಅದು ಹೆಂಗಂದ್ರೆ ನಮ್ಮ MD ಅವ್ರು ಯಾರು ಅದು ಸುಮ್ಮನೆ ನಾವು ಹೇಳ್ಕೊಳ್ಳೋದು ಬೇಡ.
ಅಲ್ಲ, MD ಅವರು ಒಂದ್ ದಿನನೂ ಸಿಗಲ್ಲ.
ಈಗ ನಮ್ಮ ಇಲ್ಲಿ ಸ್ಥಳೀಯವಾಗಿ ನೀವೇನಿದ್ರೆ ನಿಮ್ಮನ್ನ ನಾವು ಕೇಳ್ಬೋದು. ಅವ್ರು ಕೇಳೋಣ, ಟೈಮ್ ಬಂದಾಗ ಅವ್ರನ್ನೂ ಮಾತಾಡೋಣ, ಓಕೆನಾ? ಈಗ ಸೋಮವಾರದಿಂದ ಕೊಡ್ತೀರಾ ಇಲ್ಲ ಗುರುವಾರದಿಂದ ಕೊಡ್ತೀರಾ? ಯಾಕಂದ್ರೆ ಮಂಗಳವಾರ ಬುಧವಾರ ಹಬ್ಬ
ಗುರುವಾರ ಇವಾಗ್ಲೇ ಲೇಟ್ ಆಗಿದೆ ಗೌಡ್ರೆ. ಅದು ಒಡವೆ ಇನ್ನೊಂದು ಮತ್ತೊಂದು ಕುದ್ವಿಕ್ಬಿಟ್ಟು ಎತ್ಕೊಂಬಂದ್ ಕಟ್ಟಿರ್ತಾರಿಲ್ಲ, ಅವ್ರು ಕೊಡಿ ಇನ್ ಟೈಮ್ ಕೊಡಿಲ್ಲ ಅಂದ್ರೆ ಅವ್ರು ಇನ್ನೊಂದ್ಸಾರಿ ಕೊಡ್ತಾರಾ?
ಒಳಗಡೆ ಕ್ರಮ ಕೈಗೊಳ್ತೀವಿ.
100% ಶೂರ್
ಮತ್ತೆ ಮತ್ತೆ ಮೇಡಮ್, ನಿಮ್ಮ ಬ್ಯಾಂಕಲ್ಲಿ ಇನ್ನೊಂದು, ಈಗ ಅಕೌಂಟ್ ದುಡ್ಡು ಹಾಕ್ತೀರಾ, ಮತ್ತೆ ರೈತ ಸಾಲ ಅದನ್ನ ಡ್ರಾ ಮಾಡಕ್ ಬರಕ್ ಬರೀ 20,000 ಡ್ರಾ ಮಾಡ್ಕೊಡ್ರಿ ಅಂತ ಹೇಳ್ತಾರೆ, ಯಾಕೆ ಅದು?
ಅಲ್ಲಿ ನಮ್ ವಿಡ್ರಾಲ್ ಲಿಮಿಟ್ 20,000, ಅದರಲ್ಲಿ ಡ್ರಾ ಮಾಡ್ಬೇಕಾದ್ರೆ ಆ ಥರ ಚೆಕ್ ಅಲ್ಲಿ ಬೇಕು ಅಂದ್ರೆ ಆ ಥರ ಏನು.
ಹಾ ಹಾ ಚೆಕ್ಕಲ್ಲೇನೆ ಎಲ್ಲ ಕೊಡಕ್ ಬರಲ್ಲ, 20,000ನೇ ಡ್ರಾ ಮಾಡ್ರಿ ಅಂತ. ಈಗ ನಾವು 20-20 ಸಾವಿರ ಕಟ್ಟಿದ್ರೆ ನೀವು ಕಟ್ಸ್ಕೊಂತೀರಾ ಹೇಳ್ರಿ? ಹಂಗ್ ಕಟ್ಟಂಗಿದ್ರೆ ನಾವು 20-20 ಸಾವಿರ ಕಟ್ತೀವಿ, ಏನೋ ಬೆಳೆ ಸಾಲನ್ನ ಕಟ್ಸ್ಕೊಳ್ಳಿ. ಈಗ ಯಾರ ಹತ್ರನೋ ಒಬ್ಬರ ಹತ್ರ ನಾವು ಬದ್ಲು ತಗೊಂಬಂದಿರ್ತೀವಿ, ಬಡ್ಡಿಗೆ ತಗೊಂಬಂದಿರ್ತೀವಿ. ನೀವು 20-20 ಕೊಟ್ರೆ ನಾನು ಯಾವಾಗ ಅವ್ನಿಗೆ 20-20 ಎತ್ಕೊಂಡು ಕೊಡೋದು?
ಇದೆ.
ಅದೊಂದು ಗೈಡ್ಲೈನ್ಸ್ ತಾನೆ.
ಫುಲ್ಲು ಫುಲ್ಲು ಫುಲ್ಲು.
ಚೆಕ್ಕಲ್ಲಿ ಡ್ರಾ ಮಾಡಂಗಿದ್ರೆ ಅವ್ರದ್ದು ಏನಿದೆ ಫುಲ್ ಅಮೌಂಟ್ ಕೊಡಕ್ ಹೇಳಿ. ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯಿಂದ ಇವತ್ತು ಕೋಲಾರ ಜಿಲ್ಲಾ ಸಹಕಾರ ಸಂಘ DCC bank ಹತ್ರ ಹೋರಾಟ ಹಮ್ಮಿಕೊಂಡಿದ್ವಿ. ಏನ್ ಇವತ್ತು ಈ ಜಿಲ್ಲೆಯಲ್ಲಿ ರೈತರು ಅಲ್ಪಾವಧಿ ಸಾಲನ ಮರುಪಾವತಿ ಮಾಡಿ ಮತ್ತೆ ವಾಪಸ್ ಪಡಿಬೇಕಾದ್ರೆ ತಿಂಗಳಾನ್ಗಟ್ಲೆ ಕಾಲಾವಕಾಶ ತಗೊಂತಾ ಇದ್ರು ಈ ಆಡಳಿತ ಮಂಡಳಿಯವರು. ಅದ್ರ ವಿರುದ್ಧವಾಗಿ ಇವತ್ತು ನಾವು ರೈತ ಸಂಘದಿಂದ ಧ್ವನಿ ಎತ್ತಿದಾಗ ನಮ್ಮ ಒಂದು ಹೋರಾಟಕ್ಕೆ ಭಯ ಬಿದ್ದು ನಿನ್ನೆನೆ ಏನೋ ಅವರು ಸ್ಪೆಷಲ್ ಆಫೀಸರ್ ಎಲ್ಲ ಅಪ್ರೂವಲ್ ಮಾಡಿ ಸೈನ್ ಹಾಕಿ ಕೊಟ್ಟಿರ್ತಾರೆ ಅಂತೇಳಿ ನಮ್ಗೆ ವರದಿ ಬಂದಿದೆ. ಅದರಿಂದ ಇವತ್ತು ನಾವು ಇಲ್ಲಿ ಸಾಂಕೇತಿಕವಾಗಿ ಅವರಿಗೆ ಒಂದು ಮನವಿಯನ್ನ ಕೊಟ್ಟು ಮುಂದೆ ಯಾವುದೇ ಕಾರಣಕ್ಕೂ ರೈತರಿಗೆ ತೊಂದರೆ ಆಗದಂಗೆ ಮತ್ತು ಡಿಲೇ ಆಗದಂಗೆ ತಡ ಮಾಡ್ದಿರಾನೆ ರೈತರಿಗೆ ಅನುಕೂಲ ಮಾಡ್ಕೊಡ್ಬೇಕು ಅಂತೇಳಿ ನಾವು ಅವರ ಸಿಬ್ಬಂದಿ ಹತ್ರ ಕೇಳ್ಕೊಂಡಾಗ ಅವರು ಸಮರ್ಪಕವಾಗಿ ನಮ್ಗೆ ಸಮ್ಮತಿ ನೀಡಿ, ಆಯ್ತು ಸರ್, ಇನ್ನು ಮುಂದೆ ಆತರ ತೊಂದರೆ ಮಾಡಲ್ಲ, ಒಂದ್ ವಾರಕ್ಕೆಲ್ಲ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದರಿಂದ ನಾವು ಇವತ್ತು ಈ ಹೋರಾಟನ ಅವ್ರಿಗೆ ಮನವಿ ಸಲ್ಲಿಸುವ ಮುಖಾಂತರ ಮುಕ್ತಾಯಗೊಳಿಸ್ತಾ ಇದ್ದೀವಿ.
ಮಹಿಳಾ ಸಮಾವೇಶದಲ್ಲಿ ಸ್ತ್ರೀಶಕ್ತಿ ಸಾಲಗಳನ್ನು ಮನ್ನಾ ಮಾಡುತ್ತೇವೆ ಎಂದೇಳಿ ಮಾತು ಕಟ್ಟು ಅಧಿಕಾರಕ್ಕೆ ಬಂದ ಸಿದ್ದರಾಮಯ್ಯನ ಸರ್ಕಾರಕ್ಕೆ 2 ವರ್ಷ ಆಗಿದೆ. ಆದರೆ ಇವತ್ತು ಗ್ರಾಮೀಣ ಪ್ರದೇಶದ ರೈತ ಮಹಿಳೆಯರಿಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳುವಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಮಾತು ತಪ್ಪಿದ ವಚನಭ್ರಷ್ಟ ಸರ್ಕಾರದ ಸಿದ್ದರಾಮಯ್ಯನವರು ಅಂತೇಳಿ ಹೆಸರು ಬಂದ್ಬಿಟ್ಟಿದೆ. ಯಾಕೆ ನಾವು ನೇರವಾಗಿ ಇದನ್ನು ವಚನಭ್ರಷ್ಟ ಅಂತೇಳಿ ಕೇಳ್ತೀವಿ ಅಂತ ಹೇಳಿದ್ರೆ, ಅವತ್ತು ಮಹಿಳಾ ಏನು ವೇಮಗಲ್ ನಡೆದಂತ ಮಹಿಳಾ ಸಮಾವೇಶದಲ್ಲಿ ಸ್ತ್ರೀಶಕ್ತಿ ಸಾಲಗಳು DCC bank ಮತ್ತು PLD ಬ್ಯಾಂಕ್ಗಳು ಏನ್ ಸಾಲ ಪಡೆದಿದ್ದೀರಾ ಸಂಪೂರ್ಣವಾಗಿ ನಾವು ಅದು ಸಾಲವನ್ನು ಮನ್ನಾ ಮಾಡ್ತೀವಿ ಅಂತೇಳಿ ಮಾತು ಕೊಟ್ಟರು. ಮಾತು ಕೊಟ್ಟು ಇವತ್ತಿಗೆ 700 ದಿನ ಆಗೋಯ್ತು. ಇವತ್ತಿಗೆ ಯಾವುದೇ ರೀತಿಯ ಸಾಲ ಮನ್ನಾ ಮಾಡಿಲ್ಲ. ಅದರಂತೆ ನಾವೇನು ಅವರ ಹತ್ರ ಭಿಕ್ಷೆನೂ ಕೇಳ್ತಾ ಇಲ್ಲ. ಯಾಕಂದ್ರೆ ಗ್ರಾಮೀಣ ಪ್ರದೇಶದ ರೈತ, ಕೂಲಿ ಕಾರ್ಮಿಕರು, ಮಹಿಳೆಯರು, ಸ್ವಾಭಿಮಾನದ ಮಹಿಳೆಯರು ತಾವು ಕಷ್ಟಪಟ್ಟಾದ್ರೂ ದುಡಿದು ಈ ಒಂದು DCC bank ಅಲ್ಲಿ ಪಡೆದಿರುವಂತಹ ಸಾಲವನ್ನು ಮರುಪಾವತಿ ಮಾಡ್ತೀವಿ. ಆ ಮರುಪಾವತಿ ಮಾಡಿರುವ ಸಾಲವನ್ನು ನಮಗೆ ಮತ್ತೆ ಕೊಡಿ ಅಂತ ಕೇಳ್ತಾ ಇದೀವಿ ಹೊರತುನು ಯಾರೋ ಬಲಾಢ್ಯ ಶ್ರೀಮಂತರು 10 ಲಕ್ಷದಿಂದ 25-30 ಕೋಟಿ ತಗೊಂಡು ನಾವು ಕಟ್ಟಲ್ಲ ಅಂತೇಳಿ ನ್ಯಾಯಾಲಯಕ್ಕೆ ಹೋಗಂತ ರೈತ ಮತ್ತು ಕೂಲಿ ಕಾರ್ಮಿಕರು ನಾವಲ್ಲ.
ನಮ್ಮ ಬ್ಯಾಂಕನ್ನು ನಾವು ಉಳಿಸಿಕೊಳ್ಳುವ ಬಡವರ ಬ್ಯಾಂಕ್ ಇದು. ಅದರಂತೆ ಇವತ್ತು ಕೃಷಿ ಮತ್ತು ಸ್ತ್ರೀಶಕ್ತಿ ಸಾಲಗಳು ಪ್ರಾಮಾಣಿಕವಾಗಿ ಮರುಪಾವತಿ ಮಾಡಿರುವಂತಹ ಸಾಲಗಳನ್ನು ಈ ಕೂಡಲೇ ಯಾವುದೇ ಷರತ್ತು ಬದ್ಧವಿಲ್ಲದೆ ಡಿಲೇ ಮಾಡದೆ ಕೊಡಬೇಕಂತೇಳಿ ನಾವು 4 ದಿನದ ಮುಂಚೆಯೇ ನಾವು ಪತ್ರಿಕಾ ಮತ್ತು ಹೇಳಿಕೆ ಮುಖಾಂತರ DCC bank ಮುಂದೆ ಬಾರ್ಕೋಲ್ ಚಳವಳಿ ಮಾಡ್ತೇವೆ ಅಂತ ಹೇಳಿ ಹಿನ್ನೆಲೆಯಲ್ಲಿ ಅದಕ್ಕೆ ಸಂಬಂಧಪಟ್ಟ ಪೊಲೀಸ್ ಇಲಾಖೆಯಿಂದ ಮಾಹಿತಿ ಪಡೆದಂತಹ ಬ್ಯಾಂಕ್ ಸಿಬ್ಬಂದಿ ಇವತ್ತು ನಾವು KPCC ಅಂದ್ರೆ ಕೃಷಿ ಸಾಲವನ್ನು ನಾವು ಕೊಡ್ತೀವಿ, ಸೋಮವಾರದಿಂದ ಕೊಡ್ತೀವಿ ಅಂತೇಳಿ ಇವತ್ತು ನಮ್ಮ ಹೋರಾಟದ ಮುಂದೆ ಬಂದು ಅಲ್ಲಿನ ವ್ಯವಸ್ಥಾಪಕರು ಮತ್ತು ಇಲ್ಲಿನ ಸಿಬ್ಬಂದಿ ಹೇಳಿದ್ದಾರೆ. ಅದಕ್ಕೆ ನಾವು ತಾತ್ಕಾಲಿಕವಾಗಿ ನಮ್ಮ ಹೋರಾಟವನ್ನು ಮುಂದೂಡಿದ್ದೀವಿ. ನಾವೇನು ಸೋಮವಾರ ಇಲ್ಲ ಮಂಗಳವಾರ ಹಬ್ಬ ಒಳಗಡೆ ನಮಗೆ ಸಾಲ ವಿತರಣೆ ಮಾಡಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ಬಡವರ ಕೋಪ ಏನು ಗಂಗೆಯಲ್ಲಿರೋದನ್ನು ನೆತ್ತಿಗೆ ಬಂದಿದೆ ಅಂದ್ರೆ ಯಾವ ರೀತಿ ಆಗ್ತದೆ ಅಂದ್ರೆ ಹಿಂದಿನ ಗುಂಡೂರಾವ್ ಸರ್ಕಾರ ಉಳಿಸಿದ ಇತಿಹಾಸ ಇರುವ ರೈತ ಸಂಘಕ್ಕೆ DCC ಬ್ಯಾಂಕ್ ಇಂದ ಬಡವರ ಸಾಲವನ್ನು, ರೈತರ ಸಾಲವನ್ನು ಪಡೆಯೋದು ಗೊತ್ತಿದೆ ಅಂತೇಳಿ ಎಚ್ಚರಿಕೆಯೊಂದಿಗೆ ನಮ್ಮ ಹೋರಾಟವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ನಾವು ಕೂಲಿ ಕಾರ್ಮಿಕರು ಸ್ವಾಭಿಮಾನದ ದವರು ಹೊರತುನು ಯಾವುದೇ ಕಾರಣಕ್ಕೂ ನಮ್ಗೆ ಹೊಟ್ಟೆಗೆ ಊಟ ಇಲ್ಲ ಅಂದ್ರೂ ಪರವಾಗಿಲ್ಲ, ನಮಗೆ ಸ್ವಾಭಿಮಾನ ಬದುಕನ್ನು ಕೊಟ್ಟಂತಹ ಬ್ಯಾಂಕನ್ನು ಉಳಿಸಿಕೊಳ್ಳಲು ನಾವು ಸದಾ ಸಿದ್ಧರಿರ್ತೇವೆ. ನಾವೇನು ರಾಜಕೀಯ ಮಾಡಿಕೊಂಡು ಇಲ್ಲಿ ನಕಲಿ ಸ್ತ್ರೀಶಕ್ತಿ ಸಂಘಗಳನ್ನು ಸೃಷ್ಟಿಸಿಕೊಂಡು ಕೋಟಿ ಕೋಟಿ ಲೂಟಿ ಮಾಡಿಲ್ಲ. ನಾವು ನಮ್ಮ ಜೀವನಕ್ಕಾಗಿ, ಕೃಷಿಗಾಗಿ, ನಮ್ಮ ಮಕ್ಕಳ ಶಿಕ್ಷಣಕ್ಕಾಗಿ, ಆರೋಗ್ಯಕ್ಕಾಗಿ ಪಡೆದಿರುವಂತಹ ಸಾಲವನ್ನು ಮರುಪಾವತಿ ಮಾಡಿದೀವಿ. ಆ ಮರುಪಾವತಿ ಮಾಡಿರುವ ಸಾಲವನ್ನು ನಮಗೆ ಮತ್ತೆ ಷರತ್ತುಗಳಿಲ್ಲದೆ ಕೊಡಿ ಅಂತೇಳಿ ಕೇಳ್ತಾ ಇದೀವಿ ಹೊರತು ಯಾರ ಆಸ್ತಿನೂ ನಾವು ಕೇಳ್ತಾ ಇದ್ದೀವಿ. ಹೇಳಿ.
ಇದೆ. ಅದು MD ಅವರು ಸೋಮವಾರ ಬರ್ತಾರೆ. ಸೋಮವಾರದಿಂದ ಆರ್ಡರ್ ಸೈನ್ ಹಾಕಿ ಹಬ್ಬದವರು ವಿತರಣೆ ಮಾಡಕ್ಕೆ ನಾವು ಕ್ರಮ ಕೈಗೊಳ್ತೀವಿ.
ನೋಡಿ ಸರ್, ಗಣೇಶನ ಹಬ್ಬ ಒಳಗಡೆ ಏನು ಇವಾಗ KCC ಐತ ರೈತರದು ಮತ್ತೆ ಅದನ್ನ ಸಾಲ ಕರೆಕ್ಟಾಗಿ ಮಂಜೂರು ಇದು ಮಾಡ್ಬಿಟ್ಟು ಅದಕ್ಕೆ ಏನು ಪ್ರಾಮಾಣಿಕವಾಗಿ ಏನ್ ಇದು ಮಾಡಿದಾರೆ ಅವ್ರು ಸಾಲ ಕೊಡಿ. ಇಲ್ಲ ನಿಮ್ MD ಅವ್ರು ಬರಲ್ಲ ಅಂತ ಹೇಳಿದ್ರೆ ಅವ್ರು ಹುಡುಕೊಡ್ಬೇಕಂತ ಹೇಳಿದ್ರೆ ನಾವು ಕಣ್ಣಿಗೆ ಬಟ್ಟೆ ಬಿಟ್ಕೊಂಡು ಆಹಾರತೆ ಧರಣಿ ಮಾಡ್ಬೇಕು. ಇದುವರೆಗೂ ನಾವು MD ಅವ್ರ ಮುಖನೇ ನೋಡಿಲ್ಲ ನಾವು ಬ್ಯಾಂಕಲ್ಲಿ, ಖಂಡಿತವಾಗ್ಲೂ ನೋಡಿ. ದಯವಿಟ್ಟು ಇದು ರೈತರ ಸಮಸ್ಯೆ ಉಳಿಸ್ಕೊಡಿ.
ಆಯ್ತು ಸರ್,
ಇದು ಹೋಗಿದೆ ಮತ್ತೆ ಉಳ್ಸಕ್ಕಾಗಲ್ಲ ಸರ್.
ಆಯ್ತು ಸರ್.
ಮತ್ತೆ ಏನು ಹೇಳ್ತಾರೆ, ಗೋಡೆಗಳಿಗೆಲ್ಲ ಕಾಂಗ್ರೆಸ್ ಗಿಡ ಮಳಕು ಹಾಳಾಗೋಗ್ತದೆ. ಮೊದ್ಲೊಂದ್ ಸರಿ ಹೋಗಿತ್ತು, ಮತ್ತೆ ಬಂದೈತೆ, ಬೇಡ. Okay, thank you.